ಬರ್ತಿಮಾಯನು ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂಬುದಾಗಿ ಕೂಗಿಕೊಂಡಾಗ ಆರಂಭದಲ್ಲಿ ಜನರು ಅವನನ್ನು ಸುಮ್ಮನಿರು ಎಂಬುದಾಗಿ ಗದರಿಸಿದರು. ಆದರೆ ಯೇಸುಕ್ರಿಸ್ತನು ಅವನ ಸ್ವರವನ್ನು ಕೇಳಿ ಅವನನ್ನು ನನ್ನ ಬಳಿಗೆ ಕರೆದುಕೊಂಡು ಬನ್ನಿ ಎಂದು ಹೇಳಿದ ಕೂಡಲೇ ಅವನನ್ನು ಗದರಿಸಿದಂತ ಅದೇ ಜನರು ಅವನ ಕೈ ಹಿಡಿದುಕೊಂಡು ಯೇಸುಕ್ರಿಸ್ತನ ಬಳಿಗೆ ಕರೆತರುವಂತೆ ವಿಷಯಗಳು ಬದಲಾದವು. ಅಂದ್ರೆ ಯೇಸುಕ್ರಿಸ್ತನ ಒಂದು ಮಾತು ಸಾಕು, ವಿಷಯಗಳು, ವ್ಯಕ್ತಿಗಳು ಎಲ್ಲವೂ ಕೂಡ ಬದಲಾಗುತ್ತವೆ. ಈ ದಿವಸದಲ್ಲಿ ನಿಮ್ಮ ಜೀವಿತದಲ್ಲಿ ಕೂಡ ಅನೇಕ ವ್ಯಕ್ತಿಗಳು ನಿಮ್ಮನ್ನು ಗದರಿಸಿ, ನಿಮ್ಮನ್ನು ಅಡಗಿಸಿ ವಿರೋಧವಾದಂಥ ಕಾರ್ಯಗಳನ್ನು ಮಾಡುತ್ತಾ ಇರಬಹುದು. ಸೋತು ಹೋಗಬೇಡಿ, ಇನ್ನೂ ಹೆಚ್ಚಾಗಿ ಪ್ರಾರ್ಥಿಸಿ, ಇನ್ನೂ ಹೆಚ್ಚಾಗಿ ದೇವರ ಮುಂದೆ ಮೊರೆ ಇಡಿ. ದೇವರ ಒಂದು ಮಾತು ಸಾಕು, ಎಲ್ಲವೂ ಕೂಡ ಬದಲಾಗುತ್ತದೆ. ಇಂದು ನಿಮಗೆ ವಿರೋಧವಾಗಿ ಕಾರ್ಯ ಮಾಡುತ್ತಿರುವವರೇ ನಿಮ್ಮ ಪರವಾಗಿ ಕಾರ್ಯಗಳನ್ನು ಮಾಡುವಂತೆ, ನಿಮಗೋಸ್ಕರ ಅನುಕೂಲತೆಗಳನ್ನು ಮಾಡಿಕೊಡುವಂತೆ ಎಲ್ಲವೂ ಬದಲಾಗಲಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುತ್ತಾರೆ.